ಇವತ್ತೇನು ನಮ್ಮಲ್ಲಿ ರಾಷ್ಟ್ರೀಯ ಸ್ವಾಮ್ಯದ ಏನು ಇವತ್ತು ಕೈಗಾರಿಕೆಗಳಿದ್ದವು ಅವೆಲ್ಲ ಖಾಸಗೀಕರಣ ಆಗ್ತಾ ಇದೆ. ಜಾಗತೀಕರಣ ಹೆಸರ ಮೇಲೆ, ಉದಾರೀಕರಣದ ಹೆಸರ ಮೇಲೆ ಏರ್ಪೋರ್ಟ್ಗಳು ಮಾರಾಟ ಮಾಡುವಂಥದ್ದು, ಬಂದರುಗಳು ಮಾರಾಟ ಮಾಡುವಂಥದ್ದು, ಇವತ್ತು ಖಾಸಗೀಕರಣ ಮಾಡುವಂಥದ್ದು, ಇದರಿಂದ ಸಾಮಾಜಿಕ ನ್ಯಾಯಕ್ಕೆ ಪೆಟ್ಟು ಬೀಳ್ತದೆ. ಈ ಸಾಮಾಜಿಕ ನ್ಯಾಯಕ್ಕೆ ಪೆಟ್ಟು ಬೀಳಬಾರದು ಅಂತೇಳಿ ಏನು ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೊಟ್ಟ ಮಾತಿನಂತೆ ನಡೆದಿದ್ದೇವೆ. ಎಲ್ಲ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. 51,000 ಕೋಟಿ ರೂಪಾಯಿ ಗ್ಯಾರಂಟಿನೂ ಕೊಡ್ತಾ ಇದ್ದೇವೆ, ಅಭಿವೃದ್ಧಿನೂ ಮಾಡ್ತಾ ಇದ್ದೇವೆ. ಇವತ್ತು ಕೆಲವರು ಅಪಪ್ರಚಾರ ಮಾಡ್ತಾರೆ, ನಮ್ಮದೇ ಗ್ಯಾರಂಟಿ. ಬಹಳಷ್ಟು ಜನ ಇವತ್ತು ಬೇರೆ ವಿರೋಧ ಪಕ್ಷದವರು ಅದನ್ನು ಈಗ ಅನುಸರಣೆ ಮಾಡ್ತಾ ಇದ್ದಾರೆ. ಮಧ್ಯಪ್ರದೇಶದಲ್ಲಿ ನೋಡಿದ್ದೀರಿ, ಮಹಾರಾಷ್ಟ್ರದಲ್ಲಿ ನೋಡಿದ್ದೀರಿ, ಡೆಲ್ಲಿಯಲ್ಲಿ ನೋಡಿದ್ದೀರಿ. ನಾವು ಮಾಡಿದ್ದಾಗ ರಾಜ್ಯ ದಿವಾಳಿ ಆಗ್ತದೆ, ದಿವಾಳಿ ಆಯ್ತಾ? ಈ 22 ತಿಂಗಳಲ್ಲಿ ನಾವು 2025 ಕೋಟಿ, 2,000 ಕೋಟಿಗಿಂತಲೂ ಹೆಚ್ಚಿನ ಅನುದಾನದ ಮೊತ್ತದ ಒಂದು ಕಾಮಗಾರಿಗಳನ್ನು ಪೂರ್ಣಗೊಂಡಿದ್ದದ ಉದ್ಘಾಟನೆ ಮತ್ತು ಸುಮಾರು 1,000 ಕೋಟಿಗಿಂತಲೂ ಹೆಚ್ಚಿನ ಶಂಕುಸ್ಥಾಪನೆ ಮಾಡುವಂತಹ ಒಂದು ಬೃಹತ್ ಕಾರ್ಯಕ್ರಮ ಬೀದರ್ನಲ್ಲಿ ಆಯೋಜನೆ ಮಾಡಿದ್ದೇವೆ. ಇವತ್ತು ಅವರು ಬಂದು ಉದ್ಘಾಟನೆ ಮಾಡೋರಿದ್ದಾರೆ. ಅದು ಹೇಳೋದ್ ತಾತ್ಪರ್ಯ ಏನಿದೆ ಅಂದ್ರೆ, ಒಂದು ಕಡೆ ಇವತ್ತು ನೋಡಿ ನಮ್ಮಲ್ಲಿ ಇವತ್ತು ಅಭಿವೃದ್ಧಿನೂ ಆಗ್ತಾ ಇದೆ, ಗ್ಯಾರಂಟಿನೂ ಕೊಡ್ತಾ ಇದ್ದಾವೆ, ಎರಡೂ ಸಮವಾಗಿ ನಡೀತಾ ಇದೆ.
ಡಾಕ್ಟರ್ ಬಾಬಾ ಸಾಹೇಬ್ ಅವರು ಸಂವಿಧಾನ ಕೊಡ್ತಿಲ್ಲ ಅಂದ್ರೆ ಯಾರು ಎಲ್ಲಿರ್ತಿದ್ದೋ, ಹೆಂಗಿರ್ತಿದ್ದೋ, ಆಡಳಿತ ಹೆಂಗ್ ಆಗ್ತದೆ ಯಾರಿಗೂ ಗೊತ್ತಿಲ್ಲ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ತಾನೇ ನಮ್ಮ ಉಸ್ತುವಾರಿ ಸಚಿವರು ಸವಿಸ್ತರಾಗಿ ಚುನಾವಣೆ ಭಾಷಣ ಮಾಡಿದ್ರು. ಯಾರು ಅನ್ಯತಾ ಭಾವಿಸಬಾರ್ದು, ಏನೋ 3 ವರ್ಷ ಚುನಾವಣೆ ಉಸ್ತುವಾರಿ ಸಚಿವರು ಅದನ್ನು ಈಗ ಇವಾಗ ಹೇಳಿದ್ರು. ಅದಕ್ಕೆ ಇನ್ನು ನಾಡ್ದು ಮುಖ್ಯಮಂತ್ರಿ ಬರಿದ್ದಾರೆ, ಅವಾಗ ಇವೆಲ್ಲ ಹೇಳಿದ್ರೆ ಸರಿ ಇತ್ತಂತ ನನ್ನ ಮನಸ್ಸಿನ ಭಾವನೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ವೇದಿಕೆ ಮುಖಾಂತರ. ಯಾಕಂದ್ರೆ ಇವತ್ತಿನ ಶ್ರೇಷ್ಠ ದಿನ ನಮ್ಮೆಲ್ಲರಿಗೆ. ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಐದೇನು ಪಂಚತೀರ್ಥಗಳವ, ಅವ್ರ ಪ್ರಧಾನಿ ಆದ್ಮೇಲೆ ಐದನ್ನ ಡೆವಲಪ್ಮೆಂಟ್ ಮಾಡೋ ಕೆಲಸಗಳು ಮಾಡ್ತಾ ಇರೋದೆಲ್ಲ ನಮ್ಮ ಸಮಾಜದ ಮುಖಂಡರಿಗೆ ಗೊತ್ತು.
ಕಾರ್ಯಕ್ರಮದಲ್ಲಿ ನಾನು ಯಾರ ಹೆಸರು ತಗೊಂಡಿಲ್ಲ, ಸತ್ಯ ಇದ್ದಿದ್ದು ಹೇಳಿದ್ದೇನೆ. ಸತ್ಯ ಇದ್ದಿದ್ದು ಹೇಳಿದ್ರೆ ಯಾಕೆ ಹೆಗಲು ಮುಟ್ಟು ನೋಡ್ಕೊಳ್ತಾ ಇದ್ದೀರಿ? ನಿಮ್ಗೆ ಏನಾದ್ರು ಹೇಳಿದ್ದೇನಾ? ನಾನು ಇನ್ನೂ ಕೆಲವು ವಿಷಯಗಳು ಹೇಳಿದ್ರೆ ಮತ್ತೆ ವೇದಿಕೆ ಮೇಲಿಂದ ನಿರ್ಗಮನ ಮಾಡಬೇಕಾಗುತ್ತೆ. ಅದು ಯಾವುದು ವಿವಾದ ಹೇಳಿಕೆ ನಾನು ಕೊಡ್ತಾ ಇಲ್ಲ. ಉಸ್ತುವಾರಿ ಸಚಿವನಾಗಿ ನಮ್ಮ ಸರ್ಕಾರ ಏನ್ ಮಾಡಿದೆ, ನಾವೇನು ಕಾರ್ಯಕ್ರಮ ಕೊಡ್ತಾ ಇದ್ವಿ, ಏನ್ ಮಾಡಿದ್ವಿ, ಕೊಟ್ಟ ಭರವಸೆ ಈಡೇರಿಸಿದ್ದೇವೆ. ಇದು ಇಂಥ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಹೇಳುವಂಥದ್ದು ನನ್ನ ಕರ್ತವ್ಯ ಇದೆ, ಧರ್ಮ ಇದೆ, ಅದನ್ನು ನಾನು ಹೇಳಿದ್ದೇನೆ. ಅದಕ್ಕೆ ಇನ್ನೂ ಹೊಸದಾಗಿ ಶಾಸಕರಾಗಿದ್ದೀರಿ.